ಖಾದ್ಯಾಪುರ್ ತಾಂಡವನ್ನು ಕಂದಾಯ ಗ್ರಾಮವನ್ನಾಗಿ ಪರಿವರ್ತಿಸಬೇಕೆಂದು ಹಾಗೂ ತಾಂಡದ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಿ ಖಾಸಗಿ ವ್ಯಕ್ತಿಗಳ ಕಿರುಕುಳ ತಪ್ಪಿಸಬೇಕೆಂದು ತಾಂಡಾದ ನೂರಾರು ಜನರು ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ನೀಡಿದರು.
ऊपर जाऊ नी, ऊपर जाऊ, ऊपर जाऊ, ऊपर जाऊ, ऊपर जाऊ, ऊपर जाऊ नी, ऊपर जाऊ, ऊपर जाऊ. ए चल चल ऊपर चाल रे, ऊपर चाल, काढू चाल.
ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕು ಕಂದಾಯ ಗ್ರಾಮ ಹೋರಾಟ ಸಮಿತಿ ವತಿಯಿಂದ ಖಾದ್ಯಾಪುರ್ ತಾಂಡದ ನಿವಾಸಿಗಳು ವಾಸಿಸುತ್ತಿದ್ದ ಜಮೀನನ್ನು ಸರ್ವೆ ನಂಬರ್ 1 ಮತ್ತು 51ರಲ್ಲಿ ಇರುವ ತಾಂಡಾ ನಿವಾಸಿಗಳು ಹಲವಾರು ದಶಕಗಳಿಂದ ನೆಲೆಸಿದ್ದಾರೆ. ತಾಂಡಾದ ನಿವಾಸಿಗಳಿಗೆ ಇತ್ತೀಚಿನ ಕೆಲವು ಖಾಸಗಿ ವ್ಯಕ್ತಿಗಳಾದ ಭೀಮಾಶ್ ತಂದೆ ಶಾಯಬಾ ಹಾಗೂ ಬಸಪ್ಪ ತಂದೆ ಶರಣಪ್ಪ ಇವರು ತಾಂಡಾ ನಿವಾಸಿಗಳಿಗೆ ವಾಸ ಮಾಡುವ ಜಾಗವನ್ನು ನಮ್ಮ ಹೆಸರಿನಲ್ಲಿ ಇರುವುದು, ನೀವು ಇಲ್ಲಿಂದ ಖಾಲಿ ಮಾಡಿ ಎಂದು ದಿನನಿತ್ಯ ಸಂಕಷ್ಟ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ವೇಳೆ ತಾಂಡಾ ಭೂ ಜಾಗವನ್ನು ರಕ್ಷಿಸಿ ಖಾಸಗಿ ವ್ಯಕ್ತಿಗಳ ದರಬಾರು ನಿಲ್ಲಿಸಬೇಕೆಂದು ಗ್ರಾಮಸ್ಥರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ.
ಹಂಗಾಗಿ ನಾವು ಇವತ್ತು ಎರಡು ವಿಷಯನ ಸ್ಪಷ್ಟಪಡ್ತೀವಿ. ಇಡೀ ತಾಂಡದ ನಮ್ಮ ಎಲ್ಲ ಬಂಧುಗಳು ಒಂದು ಮನವರಿಕೆ ಮಾಡ್ಕೋಬೇಕು. ನೀವು ಯಾವುದೇ ಕಾರಣಕ್ಕೆ ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ, ಅದು ನಿಮ್ಮ ಹಕ್ಕು. ನೀವು ಯಾರಿಗೂ ಹೆದರಿ ಮನೆ ಬಿಡೋದು ಅಥವಾ ಏನಾದ್ರೂ ಬೇರೆ ಕಡೆ ಹೋಗೋದು ಮಾಡೋದು ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾವತ್ತೂ ಕೂಡ ನಿಮ್ಮ ಮನೆ ಏನದ ಒಂದ್ ಇಂಚು ಯಾರು ಅಲ್ಲಾಡ್ಸ್ಲಿಕ್ಕೆ ಆಗೋದಿಲ್ಲ. ಯಾರದೇ ಮನೆ ಇರಲಿ, ಎಷ್ಟೇ ಮನೆ ಇರಲಿ, ಎಲ್ರಿಗೂ ಹಕ್ಕು ಪತ್ರ ಕೊಡೋವರೆಗೂ ನಮ್ಮ ಚಳವಳಿ, ನಮ್ಮ ಹೋರಾಟ ನಾವು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಮುಂದುವರ್ಸೋಣ. ನಿಮ್ಮ ಜೊತೆಗೆ ನಾವಿರ್ತೇವೆ. ಭಾರತ ಕಮ್ಯುನಿಸ್ಟ್ ಪಕ್ಷ ಇರ್ತದೆ, ಅಖಿಲ ಭಾರತ ದಲಿತ ಹಕ್ಕುಗಳ ಆಂದೋಲನ ನಿಮ್ಮ ಜೊತೆ ಯಾವತ್ತೂ ಇರ್ತದೆ. ಅದ್ರ ಬಗ್ಗೆ ನೀವು ಯಾವುದು ಏನದ ಕಾಳಜಿ ಇದು ನೀವು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಅಷ್ಟೇ ನಾವೆಲ್ಲರೂ ಒಂದಿದ್ದು ಏನೇ ಸಮಸ್ಯೆ, ಊರಿಂದ ಏನೇ ಸಮಸ್ಯೆ ಬಂದ್ರು ನಾವು ಅದು ಅವ್ರ ಸಮಸ್ಯೆ ಇವ್ರ ಸಮಸ್ಯೆ, ಅವ್ರು ಮಾಡ್ಕೊಳ್ಳೋದಕ್ಕ ಇವ್ರು ಮಾಡ್ಕೊಳ್ಳೋದಕ್ಕ ಅಂತೇಳಿ ನಾವು ಇದು ಮಾಡ್ಲಾಕ ನಾವು ಎಲ್ಲ ಒಂದಾಗಿ ಯಾರದೇ ಸಮಸ್ಯೆ ಇದ್ರು ನಾವೆಲ್ಲರೂ ಸೇರಿ ಒಂದಾಗಿ ಅದನ್ನ ಬಗೆಹರಿಸ್ಲಿಕ್ಕೆ ಪ್ರಯತ್ನ ಮಾಡೋಣ.
ಸಮಾಜದ ಮುಖಂಡರಾದ ಡಾಕ್ಟರ್ ಮಹೇಶ್ ಕುಮಾರ್ ರಾಥೋಡ್, ಬಾಬು ಬಿ ಪಾಟೀಲ್, ಮುತ್ತುಕೋಡಿ ತುಳಜಾರಾಮ್ ರಾಥೋಡ್ ಹರವಾಳ್ ಅವರು ಮಾತನಾಡಿ, ಇಂಥ ವ್ಯಕ್ತಿಗಳಿಗೆ ಕಾನೂನಡಿಯಲ್ಲಿ ಇವರನ್ನು ಸೂಕ್ತವಾಗಿ ಕ್ರಮವಹಿಸಿ ತಾಂಡಾದ ಜಾಗವನ್ನು ಸರ್ಕಾರದ ನಿಯಮದಡಿಯಲ್ಲಿ ಕಂದಾಯ ಗ್ರಾಮವನ್ನಾಗಿ ಪರಿವರ್ತಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ತಾಲೂಕು ಮತ್ತು ಯಡ್ರಾಮಿ ತಾಲೂಕಿನ ಸಮಾಜದ ಮುಖಂಡರು, ಕಾದೇಪುರ ಗ್ರಾಮದ ತಾಂಡದ ನಿವಾಸಿಗಳು, ಯಾವುದೇ ಸಂದರ್ಭದಲ್ಲಿ ನಿಮಗೇನಾದ್ರೂ ಸಣ್ಣ ಪುಟ್ಟ ತೊಂದರೆ ಆದ್ರೂ ಸಹಿತ ನೀವು ನಮ್ಮ ಮುಖಂಡರ ಮುಖಾಂತರ ನಮ್ಗೆ ಗೊತ್ತಾದ್ರೆ ನಿಮ್ಮ ಜೊತೆಗಿರ್ತೀವಿ. ಎಲ್ಲಿವರೆಗೆ ಅಂತಂದ್ರೆ ಕಾದೇಪುರ ತಾಂಡ ಅದು ಕಂದಾಯ ಗ್ರಾಮ ಆಗುವವರೆಗೂ ಸಹಿತ ಮತ್ತು ನಿಮ್ಮ ಮನೆಗಳೇನದ ನೀವೆಷ್ಟು ವಾಸ ಮಾಡ್ತೀರಿ, ನೀವೆಷ್ಟು ಕದ್ದದಿಗಿರಿ, ಅಲ್ಲಿವರೆಗೆ ಸಹಿತ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ.
जो आपण खाद्यापूर तांडेर आपण बाई लोक और युवक मित्र और गाव तांड नायक कारभारी से आजेर दाडो तहसील ऑफिस काई सारू आयच बा करन तो कंदाय तांडो करतानी जो कोण काई गवर्नमेंट डिक्लेअर केली ती, जना ती जो कोण अबे लोगणी वो तांड्यान हकपत्र दिने कोनती, जेती हकपत्र देणु, आपण हकपत्र बारे माई अतराज म्हणून आपण अर्जी देरो। वो तंटक तक्रार वो जो कोण वो मेंशन करो मत, अन वो केते जोड़ी आपण किरकिरी करे भी आवश्यकता भी छेनी। आपण काय हकपत्र देणु को जो कोण एकच करा, वो जो कोण सरकार जोड़ी, वो लड़कानी, करटानी, काजकानी, ओनो संबंध। आपण इडी समाजेर एक मतरेती को आयचो अबे, जो एक मतरेती तम जो कोण कुणसी भी आपण समाजेन।
ಕರ್ನಾಟಕ ಸರ್ಕಾರವು ಲಂಬಾಣಿ ತಾಂಡಗಳನ್ನು ಮತ್ತು ಕುರುಬರ ಹಟ್ಟಿಗಳನ್ನು ಕಂದಾಯ ಗ್ರಾಮಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಕೈಗೊಂಡಿದೆ. ಇದು ಅವರಿಗೆ ಸರ್ಕಾರ ಸೌಲಭ್ಯಗಳು ಮತ್ತು ಭೂಮಿಯ ಹಕ್ಕುಗಳನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಈ ನಿಟ್ಟಿನಲ್ಲಿ ಇಲ್ಲಿನ ಜನರ ಸಮಸ್ಯೆಗಳನ್ನು ಸರಿಪಡಿಸುವುದು ಸರ್ಕಾರದ ಕರ್ತವ್ಯವಾಗಿದೆ. Lakshman Pawar, 9 Live News, Kalaburagi.